So guys, welcome back with another videos. ನೋಡಿ, ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ. ಗೌತಮಿ ಅವ್ರ ಗಂಡ, ಅಯ್ಯೋ ಸೂಪರ್ ಗುರು, happy wedding anniversary,
Happy
cute,
Gautami ಮತ್ತು ಅಭಿಷೇಕ್ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.
super.
Bigg Boss, thank you so much.
So ಎಲ್ಲರಿಂದ ಆಶೀರ್ವಾದ ತಗೊಂಡು ಗಿಫ್ಟ್ ತೊಗೊಂಡು ಬಂದಿದ್ದಾರೆ, ಕೇಕ್ ಕಟ್ ಮಾಡಿಸಿದ್ದಾರೆ. ಹೆವಿ ಕೇರಿಂಗ್ ಹಸ್ಬೆಂಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಜನ ಕಮೆಂಟ್ ಸೆಕ್ಷನ್ ಕೂಡ ಕೇಳ್ತಾನೆ ಇದ್ರಿ, ಯಾವಾಗ ಗೌತಮಿ ಅವ್ರ ಗಂಡ ಬರ್ತಾರೆ ಬರ್ತಾರೆ ಅಂತ ತುಂಬ ಜನ ವೆಯ್ಟ್ ಮಾಡ್ತಿದ್ರಿ. ಫೈನಲಿ ಬಂದಿದ್ದಾರೆ ಗುರು.
ಇದೆಲ್ಲದಕ್ಕೂ thank you. ಅಭಿನ ಕಳ್ಸಿದಕ್ಕೆ thank you, thank you.
<laughs> Abhi Super. ಹೇಗನ್ನಿಸ್ತು guys? Comment section ತಿಳಿಸಿ. ಒಟ್ಟಿನಲ್ಲಿ ಎಲ್ಲ ಫ್ಯಾಮಿಲಿ ಬರ್ತಾರೆ, ನಾಳೆ ಅಷ್ಟಕ್ಕೆಲ್ಲ ಮುಗ್ದೋಗ್ಬೋದು ಅನ್ಸುತ್ತೆ. ಕಾದು ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಸ್ವಲ್ಪ ಲೆಂತ್ ಎಳೀತಾರೆ, ಹಾಗಾಗಿ ವೆಯ್ಟ್ ಮಾಡಿ. ಆ್ಯಕ್ಚುಲಿ ಏನಪ್ಪ ಒಂದು ನಂಗೆ ಇಷ್ಟ ಆಗ್ತಿರೋದೇನೆಂದರೆ ಫ್ಯಾಮಿಲಿ ಲಾಂಗ್ ಟೈಮ್ ಇರೋ ಹಂಗೆ ಮಾಡ್ಕೊಂಡಿದ್ದಾರೆ. ಯಾರ ಕಮಿಟ್ಮೆಂಟ್ಸ್ ಹೆಂಗೆ ಹೆಂಗಿರುತ್ತೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ನಮ್ಮ ಗೌತಮಿ ಅವ್ರ ಗಂಡ ಬಂದಿರೋದು ಎಷ್ಟು ಖುಷಿ ಆಗ್ತದೆ ಗೈಸ್. ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.